Amitha's ಕಿಚನಲ್ಲಿ biryani business ಸ್ಟಾರ್ಟ್ ಆಗಿದೆ, ಬೇಕಾದವರು ಆರ್ಡರ್ ಮಾಡಬಹುದು. Hello, welcome back Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿಯಲ್ಲಿ ನಾನು ಇವತ್ತಿನ ಸ್ನೇಹಿತರೆ ಇವತ್ತು ಸ್ಯಾಟರ್ಡೆ ಬೆಳಿಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಯಾಕೆಂದರೆ ಇವತ್ತು ನನಗೆ ಹತ್ತು ಬಿರಿಯಾನಿಗೆ ಆರ್ಡರ್ ಬಂದಿದೆ. ಹಾಗೆ ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಇನ್ನು ಯಾವ ರೀತಿ ಮಾಡೋದಂತ ಮೇಲಿಂದ ಮೇಲೆ ತೋರಿಸ್ತೇನೆ. ಅಂದರೆ ವಿಡಿಯೋ ಮಾಡಿಕೊಂಡಿದ್ರೆ ನನಗೆ ಅಡುಗೆ ಮಾಡಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಆದ ಕಾರಣ ಮೇಲಿಂದ ಮೇಲೆ ಮಾಡಿ ತೋರಿಸ್ತೇನೆ. ಅಂದರೆ ಈಗಿನ ಮೊದಲು ನಾನು ವಿಡಿಯೋದಲ್ಲಿ ಹಾಕಿದ್ದೇನೆ ಯಾವ ರೀತಿ ಬಿರಿಯಾನಿ ಮಾಡೋದು ಅಂತ, ಬ್ಲಾಗಲ್ಲಿ ಉಂಟು. ಹಾಗೆ ಕನ್ನಡಕ ಕೂಡ ಚೇಂಜ್ ಮಾಡಿದ್ದೇನೆ, ಕನ್ನಡಕ ಚಿಕ್ಕ ತಗೊಂಡಿದ್ದೇನೆ. ನೀವೆಲ್ಲ ಹೇಳಿದ್ರಲ್ಲ ಕನ್ನಡಕ ದೊಡ್ಡದಾಯಿತು ಚೇಂಜ್ ಮಾಡು ಅಂತ, ಹಾಗೆ ಚಿಕ್ಕ ಕನ್ನಡಕ ತಗೊಂಡಿದ್ದೇನೆ. ಹಾಗೆ ಬನ್ನಿ ರೆಸಿಪಿಯನ್ನು ಶುರು ಮಾಡುವ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ ಯಾವ ಏನೆಲ್ಲ ಸಾಮಗ್ರಿಯನ್ನು ತಗೊಂಡಿದ್ದೇನೆ ಅಂತ ನೋಡಿಕೊಂಡು ಬರುವ. ಇಲ್ಲಿ ನಾನು ಬಿರಿಯಾನಿಗೆ ಬೇಕಾದ ಸಾಮಗ್ರಿಯನ್ನೆಲ್ಲ ಜೋಡಿಸಿ ಇಟ್ಟುಕೊಂಡಿದ್ದೇನೆ. ಈ ರೀತಿ ಉಂಟು. ಕಾಯಿ ಮೆಣಸು, ಶುಂಠಿ, ಸಲಾಡಿಗೆ ಇಲ್ಲಿ ಟೊಮೆಟೊ ಮತ್ತು ಮುಳು ಸೌತೆಕಾಯಿ ಇಟ್ಟುಕೊಂಡಿದ್ದೇನೆ. ಟೊಮೆಟೊ ಬಿರಿಯಾನಿಗೆ ಕೂಡ ಹಾಕ್ತೇನೆ. ಹಾಗೆ ಇಲ್ಲಿ ಈರುಳ್ಳಿ ಇಟ್ಕೊಂಡಿದ್ದೇನೆ. ಈರುಳ್ಳಿ ಕೂಡ ಅಷ್ಟೇ ಸಲಾಡ್ ಮತ್ತು ಬಿರಿಯಾನಿಗೆ ಇಟ್ಕೊಂಡಿದ್ದೇನೆ. ಬೆಳ್ಳುಳ್ಳಿ ಇಲ್ಲಿ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೇನೆ. ಇಲ್ಲದಿದ್ದರೆ ನಾವು ಇದನ್ನು ಫ್ರೈ ಮಾಡೋಕೆ ಉಂಟಲ್ಲ ಸಿಡಿತದೆ. ಹಾಗೆ ಹಾಗೆ ಇಲ್ಲಿ ಮೆಣಸನ್ನು ಕೂಡ ಅಷ್ಟೇ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಇಡೀ ಇಡೀ ಮೆಣಸು ಹಾಕಿದ್ರೆ ಉಂಟಲ್ಲ ಅದು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಸಿಡಿತದೆ. ಹಾಗೆ ಇಲ್ಲಿ ಗರಂ ಮಸಾಲೆಗೆ ಬಂದರೆ ಸೋಂಪು, ಸಾಜೀರಿ, ಸಾಜೀರಿಗೆ, ಹಾಗೆ ಜಾಯಿಕಾಯಿ, ಚಕ್ಕೆ, ಕಸ್ತೂರಿ ಮೇಥಿ, ಲವಂಗ, ಏಲಕ್ಕಿ ಇಷ್ಟನ್ನು ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಒಂದೊಂದು ಕಟ್ಟು ಇಟ್ಟುಕೊಂಡಿದ್ದೇನೆ. ಇದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿ, ಈರುಳ್ಳಿಯನ್ನು ಕೂಡ ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಈ ರೀತಿ ಜೋಡಿಸಿಟ್ಟಿದ್ದೇನೆ. ಆನಂತರ ಬೇಕಾದ್ದು ನಮಗೆ ತುಪ್ಪ, ಎಣ್ಣೆ, ಚಿಕನ್ ಮತ್ತು ರೈಸ್. ಇನ್ನು ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಫಸ್ಟಿಗೆ ನಾವಿಲ್ಲಿ ಕಾಯಿ ಮೆಣಸನ್ನು ಹಾಕಿಕೊಳ್ಳು. ಕಾಯಿ ಮೆಣಸು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದರಲ್ಲಿ ಒಂದು ಇಪ್ಪತ್ತೈದು ಕಾಯಿ ಮೆಣಸು ಉಂಟು. ಇದರ ಜೊತೆಯಲ್ಲೇ ಗರಂ ಮಸಾಲೆಯನ್ನೆಲ್ಲ ಹಾಕ್ತಿದ್ದೇನೆ. ಸಾಜೀರಿಗೆ, ಸೋಂಪು, ಜಾಯಿಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಹಾಕಿಕೊಂಡು ಫ್ರೈ ಮಾಡುವ. ಇಲ್ಲಿನೇ ಮೆಣಸನ್ನು ಉಂಟಲ್ಲ ನಾವು ಫ್ರೈ ಮಾಡಿದರೆ ಅದರ ಒಂದು ಹಸಿ ವಾಸನೆ ಕೂಡ ಹೋಗ್ತದೆ. ಮತ್ತು ಜಾಸ್ತಿ ಹೀಟ್ ಅಂತ ಆಗುದು. ಇಲ್ಲದ್ರೆ ಕಾಯಿ ಮೆಣಸು ಹೀಟ್ ಅಲ್ಲ, ಅಂದರೆ ನಾವಿಲ್ಲಿ ಫ್ರೈ ಮಾಡಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದು ಹಾಕಿದ್ರೆ ಉಂಟಲ್ಲ ನಮಗೇನು ಹೀಟ್ ಅಂತ ಅನಿಸೋದಿಲ್ಲ. ನೋಡಿ, ಇಲ್ಲಿ ಬಿಳಿ ಬಿಳಿ ಆಗೋ ತನಕ ನಾವು ಕಾಯಿ ಮೆಣಸನ್ನು ಹುರ್ಕೊಳ್ಬೇಕು. ಈಗ ಇಲ್ಲಿ ಮೂರು ಈರುಳ್ಳಿ ಮತ್ತು ಶುಂಠಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳುವ. ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೇನೆ, ಎರಡು ಗೆಡ್ಡೆ ಬೆಳ್ಳುಳ್ಳಿ, ದೊಡ್ಡ ದೊಡ್ಡ ಗೆಡ್ಡೆ ಎರಡು ಬೆಳ್ಳುಳ್ಳಿ.
ಇಲ್ಲಿ ಈರುಳ್ಳಿ ಕೆಂಪಗಾಗ್ತಾ ಬಂತು. ಈಗ ನಾನಿಲ್ಲಿ ಮೂರು ಟೊಮೆಟೊವನ್ನು ಕೂಡ ಹಾಕ್ತಾ ಇದ್ದೇನೆ. ಟೊಮೆಟೊ ಕೂಡ ಮೆತ್ತಗೆ ಆಗೋ ತನಕ ಹುರ್ಕೊಂಡ್ರೆ ಆಯಿತು. ಇಲ್ಲಿ ಮಸಾಲೆಗೆ ಒಂದು ಸ್ವಲ್ಪ ಅರ್ಧ ಟೀ ಸ್ಪೂನ್ನಷ್ಟು, ಒಂದು ಮುಕ್ಕಾಲು ಟೀ ಸ್ಪೂನ್ನಷ್ಟು ಉಪ್ಪನ್ನು ಕೂಡ ಹಾಕ್ತಿದ್ದೇನೆ. ಅಂದರೆ ಟೊಮೆಟೊ ನಮಗೆ ಬೇಗ ಮೆತ್ತಗಾಗ್ತದೆ, ಟೊಮೆಟೊ ಈರುಳ್ಳಿ ಎಲ್ಲ. ಆನಂತರ ನಾವಿಲ್ಲಿ ಬಿರಿಯಾನಿ ಮಾಡುವಾಗ ಉಪ್ಪಿನ ಹದವನ್ನು ಕಡಿಮೆ ಮಾಡಿಕೊಂಡ್ರೆ ಆಯಿತು. ಈಗ ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದಂಥ, ಕ್ಲೀನ್ ಮಾಡಿ ಕಟ್ ಮಾಡಿದಂಥ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಒಂದೊಂದು ಕಟ್ಟಿನಷ್ಟು ಹಾಕೊಂಡಿದ್ದೇನೆ. ಇದನ್ನೊಮ್ಮೆ ಫ್ರೈ ಮಾಡ್ಕೊಳ್ಳ. ಈಗ ಇಲ್ಲೊಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಒಂದು ಎರಡು ಮೂರು ಟೀ ಸ್ಪೂನಷ್ಟು, ಫುಲ್ಲು ಮೂರು ಟೀ ಸ್ಪೂನಷ್ಟು ಕೊತ್ತಂಬರಿ ಮತ್ತು ಜೀರಿಗೆ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ, ಧನಿಯಾ ಮತ್ತು ಜೀರಾ ಪೌಡ್ರು. ಆನಂತರ ಇಲ್ಲಿ ಕಾಲು ಟೀ ಸ್ಪೂನ್ನಷ್ಟು ಪೆಪ್ಪರ್ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ. ಇದನ್ನೊಮ್ಮೆ ಹುರ್ಕೊಳ್ಳುವ. ಇದೊಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ತಾ ಇದ್ದೇನೆ. ಅಂದರೆ ಬಿರಿಯಾನಿ ಎಲ್ಲ ರೆಡಿ ಆದ ನಂತರ ಕೊನೆಗೆ ನಿಂಬೆ ಹುಳಿ ರಸ ಹಾಕುವಂಥದ್ದು. ಆದರೆ ನನ್ನ ಹತ್ರ ನಿಂಬೆ ಹುಳಿ ತರಲಿಕ್ಕೆ ಮರ್ತೋಯ್ತು, ಹಾಗೆ ಇಲ್ಲಿ ಹುಣಸೆ ಹುಳಿಯನ್ನು ಹಾಕ್ತಿದ್ದೇನೆ. ಇಷ್ಟಾದರೆ ಸಾಕು. ಈಗ ನಾವು ಸ್ಟವ್ ಆಫ್ ಮಾಡಿ ಪೂರ್ತಿ ತಣ್ಣಗಾಗ್ಲಿಕ್ಕೆ ಬಿಡುವ. ಆನಂತರ ರುಬ್ಬಿಕೊಂಡ್ರೆ ಎರಡೂವರೆ ಕೆ ಜಿಯಷ್ಟು ಚಿಕನ್ ಉಂಟು. ಎರಡೂವರೆ K G chicken skin out ಮಾಡಿದ್ದು. ಅಂದರೆ ಇದರಲ್ಲಿ ಒಂದು ಇಪ್ಪತ್ತ ಎಂಟು ಪೀಸ್ ಉಂಟು. ಹಾಗೆ ಒಂದೂವರೆ ಕೆ ಜಿ ಅಕ್ಕಿಯಷ್ಟು ತಗೊಂಡಿದ್ದೇನೆ. ಹಾಗೆ ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಅಕ್ಕಿಯನ್ನು ಇನ್ನೊಂದು ಸ್ವಲ್ಪ ಒಂದು ಒಂದು ಇಪ್ಪತ್ತು ನಿಮಿಷ ಅಕ್ಕಿಯನ್ನು ಫಸ್ಟಿಗೆ ಅಕ್ಕಿಯನ್ನು ಚೆನ್ನಾಗಿ ನೆ ತೊಳ್ಕೊಳ್ಬೇಕು. ಆನಂತರ ಒಂದು ಇಪ್ಪತ್ತು ನಿಮಿಷ ನೆನೆ ಹಾಕುವ. ಇದು ನಾನು ನಿಮಗೆ ರೈಸ್ ಯಾವುದು ಅಂತ ಹೇಳಿಲ್ಲ ಅಲ್ಲ, ಇದು ಬುಲೆಟ್ ರೈಸ್ ತಗೊಂಡಿದ್ದೇನೆ. ತುಂಬ ಚಿಕ್ಕ ಅಕ್ಕಿ ನೋಡಿ, ಜೀರಾ ರೈಸ್ ಉಂಟಲ್ಲ ಆ ರೀತಿ ಉಂಟು ಅಕ್ಕಿ ನೋಡಿ. ಇದನ್ನೊಂದು ಇಪ್ಪತ್ತು ನಿಮಿಷ ನೆನೆಸುವ. ಇಲ್ಲಿ ಬಾಣಲೆಗೆ ಎಣ್ಣೆ ಹಾಕಿ ಇಟ್ಟಿದ್ದೇನೆ, ಸನ್ಫ್ಲವರ್ ಆಯಿಲ್ ಹಾಕಿದ್ದೇನೆ. ತೆಂಗಿನೆಣ್ಣೆ ಹಾಕಿದ್ರೆ ಅಷ್ಟು ಒಳ್ಳೇದಾಗುದಿಲ್ಲ, ಅಂದರೆ ತೆಂಗಿನೆಣ್ಣೆ ಸ್ಮೆಲ್ ಬರ್ತದೆ. ಹಾಗೆ ಹೆಲ್ದಿ ಆದರೆ ತೆಂಗಿನೆಣ್ಣೆ ಒಳ್ಳೆಯದು. ಅದಕ್ಕೆ ನಾನಿಲ್ಲಿ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಸಮ ಸಮ ತುಪ್ಪ ಎಷ್ಟು ತಗೊಂಡು, ಎಣ್ಣೆ ಎಷ್ಟು ತಗೊಂಡಿದ್ದೇನೆ ಅಷ್ಟೇ ತುಪ್ಪ ಕೂಡ ಹಾಕ್ತಾ ಇದ್ದೇನೆ. ಈಗ ತುಪ್ಪ ಕಾದಿದೆ. ಈಗ ಒಂದು ಈರುಳ್ಳಿ, ದೊಡ್ಡದಾದ ಒಂದು ಈರುಳ್ಳಿ ಕಟ್ ಮಾಡಿದನ್ನು, ಚಿಕ್ಕದು ಕಟ್ ಮಾಡಿದನ್ನು ಹಾಕಿಕೊಳ್ಳುವ. ಹಾಕಿ ಇದನ್ನು ಕೆಂಪಗೆ ಫ್ರೈ ಮಾಡಿ. ಮಸಾಲೆ ಕೂಡ ನಮ್ಮದು ಪೂರ್ತಿ ತಣ್ಣಗಾಗಿದೆ. ಈಗ ಮಿಕ್ಸರ್ ಜಾರಿಗೆ ಹಾಕಿ ಇದನ್ನು ಗ್ರೈಂಡ್ ಮಾಡಿಕೊಳ್ಳುವ. ನೀರು ಹಾಕಿಕೊಳ್ಳೋದು ಬೇಡ, ಅಂತೆಯೇ ಗ್ರೈಂಡ್ ಮಾಡಿಕೊಳ್ಳುವ. ಒಂದು ವೇಳೆ ಜಾರ್ ತಿರ್ಗದಿದ್ರೆ ಮಾತ್ರ ಒಂದು ಸ್ವಲ್ಪ ನೀರು ಹಾಕಿಕೊಂಡು ರುಬ್ಬಿಕೊಂಡ್ರೆ ಆಯಿತು. ನಯವಾಗಿ ರುಬ್ಬಬೇಕು ಅಂತಲೂ ಏನಿಲ್ಲ, ಸ್ವಲ್ಪ ತರಿ ತರಿ ಇದ್ರೂ ಪರವಾಗಿಲ್ಲ. ಈರುಳ್ಳಿ ನೋಡಿ ಇಲ್ಲಿ ಕೆಂಪಗಾಗಿದೆ. ಈಗ ನಾವು ಚಿಕನ್ ಪೀಸನ್ನು ಹಾಕೊಳ್ಳುವ. ಈಗ ಇದಕ್ಕೊಂದು ಅರ್ಧ ಟೀ ಸ್ಪೂನ್ನಷ್ಟು ಅರಶಿನವನ್ನು ಕೂಡ ಹಾಕ್ತಾ ಇದ್ದೇನೆ. ಅನಂತರ ಇಲ್ಲಿ ರುಚಿಗೆ ಬೇಕಾಗುವಷ್ಟು ಉಪ್ಪು, ಮಸಾಲೆಗೆ ಕೂಡ ಉಪ್ಪು ಹಾಕಿದ್ದೇವೆ, ಆದ ಕಾರಣ ನೋಡಿಕೊಂಡು ಹಾಕಿದ್ರೆ ಆಯಿತು. ಇನ್ನು ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇವಾಗ ಇದಕ್ಕೆ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳುವ. ಅಂದರೆ ಚಿಕನಿಂದ ನೀರೆಲ್ಲ ಬಿಡಲಿ. ಇಲ್ಲಿ ನೋಡಿ ಚಿಕನ್ ನೀರು ಬಿಡ್ತಾ ಉಂಟು. ಅಷ್ಟೊತ್ತಿಗೆ ನಾವು ಈಗ ಮಸಾಲೆಯನ್ನು ರುಬ್ಬಿದ ತರಿ ತರಿ ಮಸಾಲೆಯನ್ನು ಇದಕ್ಕೆ ಹಾಕಿಕೊಳ್ಳುವ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ದಪ್ಪ ಗ್ರೇವಿಯಲ್ಲಿ ಇದು ಬೇಯಬೇಕಂದ್ರೆ ನಮಗೆ ಇದು ಇದು ಉಂಟಲ್ಲ ಚಿಕನ್ ಮಾಂಸ ಎಲ್ಲ ಅದನ್ನು ಹೀರಿಕೊಳ್ಬೇಕು ಮಸಾಲೆಯನ್ನು. ಅದಕ್ಕೆ ಈ ಗ್ರೇವಿಯಲ್ಲಿ ಇದು ಬಿಡುವ ದಪ್ಪ. ಇದಕ್ಕೆ ಈಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಸ್ತೂರಿ ಮೇಥಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಮತ್ತು ಗರಂ ಮಸಾಲ ಪೌಡ್ರು, ಯಾವುದೇ ಬ್ರ್ಯಾಂಡಿನ ಗರಂ ಮಸಾಲ ಆಗ್ಬೋದು. ಇಲ್ಲೊಂದು ಎರಡು ಟೇಬಲ್ ಸ್ಪೂನ್ ಉಂಟು, ಅದನ್ನು ಕೂಡ ಆ್ಯಡ್ ಮಾಡುವ. ಈಗ ಇಲ್ಲಿ ಒಂದು ಟೀ ಸ್ಪೂನ್ನಷ್ಟು ರೆಡ್ ಚಿಲ್ಲಿ ಪೌಡ್ರು. ನೀವು ನೆಕ್ಕಿ ನೋಡಿ, ಟೇಸ್ಟ್ ನೋಡುವಾಗ ತುಂಬ ಖಾರ ಅನಿಸಿದರೆ ರೆಡ್ ರೆಡ್ ಚಿಲ್ಲಿ ಪೌಡ್ರ್ ಹಾಕಬೇಕು ಅಂತಿಲ್ಲ, ಅಷ್ಟೇ ಸಾಕಾಗ್ತದೆ. ಇನ್ನು ಒಂದು ಸ್ವಲ್ಪ ಒಂದು ಸ್ವಲ್ಪ ಖಾರ ಇರಲಿ ಅಂತ ಒಂದು ಸ್ವಲ್ಪ ಹಾಕಿದ್ದೇನೆ, ಒಂದು ಟೀ ಸ್ಪೂನಷ್ಟು. ಜಾಸ್ತಿ ಖಾರ ಬೇಕು ಅಂತಿದ್ರೆ ಜಾಸ್ತಿ ಕೂಡ ಹಾಕಿಕೊಳ್ಬೋದು. ಹೀಗೆ ಒಮ್ಮೆ ಸಿಮ್ಮಲ್ಲಿ ಬಿಡುವ, ಯಾಕೆಂದರೆ ನಮಗೆ ಈ ಮಸಾಲೆ ಉಂಟಲ್ಲ, ಈ ಚಿಕನ್ ಪೀಸ್ ಇಳ್ಕೊಳ್ಬೇಕು, ಇಲ್ಲದ್ರೆ ಉಂಟಲ್ಲ ಸಪ್ಪೆ ಸಪ್ಪೆ ಅನ್ನಿಸ್ತದೆ. ಅದಕ್ಕೆ ಈ ದಪ್ಪ ಗ್ರೇವಿಯಲ್ಲೇ ನಾವು ಸ್ವಲ್ಪ ಹೊತ್ತು ಹೀಗೆ ಬಿಡಬೇಕು. ಇವಾಗ ಇದಕ್ಕೆ ನೆನೆ ಹಾಕಿದಂಥ ಅಕ್ಕಿಯನ್ನು ಹಾಕಿಕೊಳ್ಳುವ. ನೀರನ್ನು ಫುಲ್ಲು ಸೋಸಿಕೊಂಡಿದ್ದೇನೆ. ಇವಾಗ ಇಲ್ಲಿ ಅಕ್ಕಿ ಡ್ರೈ ಆಗಿದೆ, ಅದನ್ನೀಗ ಇದಕ್ಕೆ ಹಾಕೊಳ್ಳುವ. ಇವಾಗ ಇದಕ್ಕೆ ಬಿಸಿ ನೀರನ್ನು ಸೇರಿಸಿಕೊಳ್ತಾ ಇದ್ದೇನೆ. ನಾವು ಅಕ್ಕಿ ಎಷ್ಟು ತಗೊಂಡಿದ್ದೇವೆ ಅದರ ಡಬ್ಬಲ್ ಬೇಡ, ಒಂದು ಲೋಟದಷ್ಟು ಕಡಿಮೆ ಮಾಡಿ. ನಾನಿಲ್ಲಿ ಒಂದು ಲೋಟದಷ್ಟು ಕಡಿಮೆ ಮಾಡಿ ಬಿಸಿ ನೀರನ್ನು ಹಾಕ್ತಾ ಇದ್ದೇನೆ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡುವ. ಅಕ್ಕಿಯನ್ನು ಜಾಸ್ತಿ ಇಟ್ಕೊಂಡಿದ್ದೇನೆ. ಇವಾಗ ಇದರ ಟೇಸ್ಟ್ ನೋಡಿಕೊಳ್ಳಿ, ಉಪ್ಪೆಲ್ಲ ಕರೆಕ್ಟ್ ಉಂಟಾ ಅಂತ ನೋಡಿಕೊಳ್ಳಿ. ಇವಾಗ ನೋಡಿ ಇಲ್ಲಿ ಅನ್ನ ಮೇಲೆ ಬಂದಿದೆ. ಬೆಂಕಿಯನ್ನು ಸಿಮ್ಮಲ್ಲಿಟ್ಟುಕೊಂಡು ಇಷ್ಟು ತನಕ ಬೇಯಿಸಿದ್ದೇವೆ ನಾವು. ಜಾಸ್ತಿ ಬೆಂಕಿ ಇಟ್ಕೊಳ್ಬಾರ್ದು, ತಳೆ ಹಿಡಿತದೆ. ನೋಡಿ ಇಷ್ಟ ಆಗಿದೆ ಅಲ್ಲ. ಇನ್ನು ನಾವು ಇದಕ್ಕೆ ದಮ್ಮು ಕಟ್ಟಿ ಬೇಯಿಸಬೇಕಾಗ್ತದೆ, ಇಲ್ಲದಿದ್ದರೆ ತಳೆ ಹಿಡಿತದೆ. ನೋಡಿ ಅಕ್ಕಿ ಕೂಡ ಸುಮಾರು ಎಂಬತ್ತು ಪರ್ಸೆಂಟ್ ಅಕ್ಕಿ ಕೂಡ ಬೆಂದಿದೆ ನೋಡಿ. ಇನ್ನು ಇದನ್ನು ನಾವು ಮೇಲಿಂದ ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು ಕೂಡ ಹಾಕಿಕೊಳ್ಳುವ. ಈಗ ಇಲ್ಲೊಂದು ತವವನ್ನು ಇಟ್ಟಿದ್ದೇನೆ ಕಾಯಲಿಕ್ಕೆ. ಬೆಂಕಿ ಜಾಸ್ತಿ ಇರಲಿ, ತವಕ್ಕೆ ಈಗ ಬೆಂಕಿ ಜಾಸ್ತಿಯಲ್ಲಿ ಇಟ್ಟಿದ್ದೇನೆ. ಅದರ ಮೇಲೆ ನಾವೀಗ ಬಿರಿಯಾನಿಯ ಪಾತ್ರೆಯನ್ನು ಇಟ್ಟುಕೊಂಡಿದ್ದೇವೆ. ಈಗ ಇದರ ಮೇಲೆ ಒಂದು ಭಾರವಾದ ವಸ್ತುವನ್ನು ಇಟ್ಟುಕೊಳ್ಳುವ. ನೀರಿನ ತೋಪನ್ನು ಕೂಡ ಇಟ್ಟುಕೊಳ್ಬೋದು, ಒಂದು ತೋಪಿಗೆ ನೀರು ಹಾಕಿ ಅದನ್ನು ಕೂಡ ಇಟ್ಟುಕೊಳ್ಬೋದು. ನಾನಿಲ್ಲಿ ಕುಟಾಣಿ ಇಟ್ಟಿದ್ದೇನೆ, ಇದು ಭಾರ ಉಂಟು ಅಂದರೆ ನಮಗೆ ಇಲ್ಲಿ ದಮ್ಮು ಹೊರಗೆ ಹೋಗಬಾರ್ದು, ಅದಕ್ಕೋಸ್ಕರ ಈ ಭಾರವಾದ ವಸ್ತುವನ್ನು ಇಡುದು. ಇನ್ನೊಂದು ಇಪ್ಪತ್ತು ನಿಮಿಷ ನಾವು ಹೀಗೆ ಬಿಡುವ. ಒಂದು ಎಡೆಯಲ್ಲಿ ಒಂದು ಎರಡು ಸಲ ಸೌಟ್ ಹಾಕಿ ತಿರುಗಿಸ್ಕೊಳ್ಬೇಕಾಗ್ತದೆ.
ಇಲ್ಲಿ ದಮ್ಮು ಹೊರಗೆ ಹೋಗ್ತಾ ಇತ್ತು, ಹಾಗೆ ನಾನು ಒದ್ದೆ ಬಟ್ಟೆ ಮಾಡಿ ಇದಕ್ಕಿಲ್ಲಿ ಕವರ್ ಮಾಡ್ತಾ ಇದ್ದೇನೆ. ನೀವು ಕೂಡ ಅದೇ ರೀತಿ ಮಾಡಿ.
ಇವಾಗ ಇದು ಆಗಿದೆ.
ದಮ್ಮು ಎಲ್ಲ ಹೊರಗೆ ಹೋದರೆ ಈ ರೀತಿ ಕಟ್ಟಿಕೊಂಡ್ರೆ ಆಯಿತು ಒದ್ದೆ ಬಟ್ಟೆಯನ್ನು.
ಹತ್ತು ನಿಮಿಷ ನಾನು ಹೀಗೆ ಬಿಡ್ತೇನೆ, ಸ್ಟವ್ ಆಫ್ ಮಾಡಿದ್ದೇನೆ. ಹತ್ತು ನಿಮಿಷ ನಂತರ ನಾವು ಇದನ್ನು ಓಪನ್ ಮಾಡಿಕೊಂಡ್ರೆ ಆಯಿತು. ಸ್ನೇಹಿತರೆ, ನಮ್ಮ ಬಿರಿಯಾನಿ ರೆಡಿಯಾಗಿದೆ. ಘಮ ಘಮ ಬರ್ತಾ ಉಂಟು. ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಉಂಟು. ಖಾರ ಒಂದು ಸ್ವಲ್ಪ ಮುಂದೆ ಉಂಟು. ನಂಗೆ ಸ್ವಲ್ಪ ಬಿರಿಯಾನಿ ಖಾರ ಖಾರ ಇದ್ದರೆ ಉಂಟಲ್ಲ ಒಳ್ಳೆಯದಾಗ್ತದೆ. ಹಾಗೆ ನಮ್ಮ ಪಿ ಜಿ ಎಂಪ್ಲಾಯೀಸ್ಗಳಿಗೆ ಸಹ ಅಷ್ಟೇ, ಬಿರಿಯಾನಿ ಸ್ವಲ್ಪ ಖಾರ ಖಾರ ಇದ್ದರೆ ಒಳ್ಳೆಯದಾಗ್ತದೆ. ಸ್ವಲ್ಪ ಸಪ್ಪೆ ಸಪ್ಪೆ ಅಂದಿದ್ರೆ ಬಿರಿಯಾನಿ ಒಳ್ಳೇದಾಗಲಿಲ್ಲ ಆಂಟಿ ಅಂತ ಹೇಳ್ತಾರೆ. ಹಾಗೆ ಇವತ್ತು ಸ್ವಲ್ಪ ಅಂದರೆ ಇವತ್ತು ಕೂಡ ಇದು ಎಂಪ್ಲಾಯೀಸ್ಗಳಿಗೆ ಇರುವಂಥ ಬಿರಿಯಾನಿ, ಹಾಗೆ ಸ್ವಲ್ಪ ಖಾರವೇ ಮಾಡಿದ್ದೇನೆ. ನಾವು ಇದನ್ನು ಪ್ಯಾಕ್ ಮಾಡುವ. ಬಿರಿಯಾನಿ ಎಲ್ಲ ಪ್ಯಾಕ್ ಆಯಿತು, chicken biryani. ಹಾಗೆ ಇಲ್ಲಿ ಸಲಾಡ್ ಕೂಡ ಉಂಟು. ಹಾಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ರೈಸನ್ನು ಕೂಡ ಬಾಕ್ಸಲ್ಲಿ ಹಾಕಿ ಕಳಿಸ್ತೇನೆ. ಯಾಕೆಂದರೆ ಇವರು ನನ್ನ ಮಾಮೂಲು ಕಸ್ಟಮರು. ಆನಿಯನ್ ಉತ್ತಪ್ಪ, ಕೇಸರಿ ಬಾತು ಅದಕ್ಕೆಲ್ಲ ಆರ್ಡ್ರ್ ಕೊಡ್ತಾ ಇರ್ತಾರೆ. ಹಾಗಾಗಿ ಹಾಗಾಗಿ ಈ ಸಲ ಫಸ್ಟ್ ಟೈಮ್ ಚಿಕನ್ ಬಿರಿಯಾನಿಗೆ ಆರ್ಡ್ರ್ ಕೊಟ್ಟಿದ್ದಾರೆ. ನೋಡ ಹೇಗುಂಟು ಅಂತ ಹೇಳಿ ಕಮೆಂಟಲ್ಲಿ. Okay, thank you.
Amitha's ಕಿಚನಲ್ಲಿ biryani business start ಆಗಿದೆ, ಬೇಕಾದವರು ಆರ್ಡರ್ ಮಾಡಬಹುದು.